Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ಆಫೀಸ್ ವಿಡಿಯೋ. ಆಫೀಸ್ ಅವಾರ್ಡ್ ಫಂಕ್ಷನ್ ಇತ್ತು ಸ್ಟೂಡೆಂಟ್ಸ್ಗೋಸ್ಕರ. ಅದರಿಂದ ಅವಾರ್ಡ್ ಫಂಕ್ಷನ್ ಇತ್ತು. ಸ್ಯಾಟರ್ಡೆ 12 ಡೇಟು ಸ್ಯಾಟರ್ಡೆ ಇತ್ತು ಫಂಕ್ಷನ್ನು.
ಸ್ಯಾಟರ್ಡೆ ಡ್ಯೂಟಿ ಇತ್ತು, ಅದು ಮುಗಿಸ್ಕೊಂಡು ನಮಗೆ ಈವ್ನಿಂಗು ಫಂಕ್ಷನ್ ಇದ್ದಿತ್ತು.
ಸೊ ಹಾಗಾಗಿ ಇಲ್ಲಿ ನಮ್ಮ ಸರ್ ಅಪಾರ್ಟ್ಮೆಂಟ್ ಇತ್ತಲ್ಲ, ಅಲ್ಲೇ ಆ ಕ್ಲಬ್ ಹೌಸಲ್ಲಿ ಫಂಕ್ಷನ್ ಇಟ್ಕೊಂಡಿದ್ರು. ನಾವೆಲ್ಲ ಬಂದು ಎಲ್ಲ ನಾವೆಲ್ಲ ಅದು ಅರೇಂಜ್ಮೆಂಟ್ ಮಾಡ್ತಾಯಿದ್ವಿ. ಆ್ಯಂಕರಿಂಗು ಸಹ ನಮ್ಮ ಕೊಲೀಗ್ಸ್ ಇದ್ದರು, ಅವರು ಆ್ಯಂಕರಿಂಗ್ ಮಾಡ್ತಾಯಿದ್ರು, ಅವರು ರಿಹರ್ಸಲ್ ಎಲ್ಲ ಮಾಡ್ಕೊಳ್ತಾಯಿದ್ರು. ನಾವಿದೆಲ್ಲ ಅರೇಂಜ್ಮೆಂಟ್ ಮಾಡ್ಕೋಬೇಕಲ್ವ, ಇದೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಾವು ಉಳಿದಿದ್ದು ನಾವು ಕೊಲೀಗ್ಸ್ ಎಲ್ಲ ನಾವೆಲ್ಲ ಇದನ್ನು ಮಾಡ್ತಾಯಿದ್ವಿ. ಹಾಗೆ ಒಂದೊಂದಾಗಿ ಒಂದೊಂದಾಗಿ ಒಬ್ಬೊಬ್ಬರು ಅರೇಂಜ್ಮೆಂಟ್ ಮಾಡ್ಕೊಳ್ತಾಯಿದ್ರು. ಬಟ್ ಈ ಸಲ ಏನಂದರೆ ನಮ್ಮ ಸರ್ ನಮಗೆ ಎಲ್ಲ ನಮ್ಮ ಸ್ಟಾಫ್ ಟೀಮ್ಗೇ ಎಲ್ಲ ವಹಿಸಿದ್ರು, ಅಂದರೆ ಎಲ್ಲ ನಿಂತ್ಕೊಂಡು ಮಾಡೋದಾಗಿ ಎಲ್ಲ. ಅದರಿಂದ ಅದೆಲ್ಲ ನಿಂತ್ಕೊಂಡು ನಮ್ಮ ಕೊಲೀಗ್ಸ್ ಎಲ್ಲ ಮಾಡ್ತಾ. ಹಾಗೆ ಫಂಕ್ಷನಲ್ಲಿ ಪ್ರಾರ್ಥನೆ ಕೂಡ ನಾನೇ ಹಾಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದೆ, ಅದಕ್ಕೂ ಪ್ರಿಪೇರ್ ಆಗಿ ಬಂದಿದ್ದೆ.
ಪ್ರಾರ್ಥನೆಯೂ ಕೂಡ ಫುಲ್ ವಿಡಿಯೋ ಹಾಕಿಲ್ಲ, ಬರೀ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ.
ಪ್ರಾರ್ಥನೆ ಆದಮೇಲೆ ಹಾಗೆ ದೀಪ ಹಚ್ಚೋದಿತ್ತು. ಚೀಫ್ ಗೆಸ್ಟ್ ಇದ್ರಲ್ಲ, ಅವರು ದೀಪ ಎಲ್ಲ ಹಚ್ಚಾದ್ಮೇಲೆ ಸ್ಟೂಡೆಂಟ್ಸ್ಗೆ ಅವಾರ್ಡ್ ಕೊಡೋದಾಗಲಿ ಇದೆಲ್ಲ ಮುಗೀತು. ಇದೆಲ್ಲ ಮುಗಿದಾದ್ಮೇಲೆ
ಮ್ಯೂಜಿಷಿಯನ್ ಬಂದಿದ್ದರು,
ಸಹ ಮ್ಯಾಜಿಕ್ ಎಲ್ಲ ಮಾಡ್ತಾಯಿದ್ರು. ಅದನ್ನು ನೋಡ್ಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ಕುಳ್ತಿದ್ವಿ. ಮಕ್ಳಿಗೆ ಸೊ ಇಂಟ್ರೆಸ್ಟ್ ಇರುತ್ತಲ್ವ, ಅದು ಸಹ ಇತ್ತು. ಅದಾದಮೇಲೆ ಸ್ಟೂಡೆಂಟ್ಸ್ಗೆ ಗೇಮ್ಸ್ ಇತ್ತು, ಬಟ್ ಅದೆಲ್ಲ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇದಾದ ನಂತರ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಬಟ್ ಎಲ್ಲ ಕಡೆ ವೀಡಿಯೋ ಮಾಡ್ಕೊಳ್ಳೋದ್ರೆ ಚೆನ್ನಾಗಿರಲ್ಲ, ಅದರಲ್ಲೆಲ್ಲ ಎಲ್ಲ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ ಆಗುತ್ತೆ, ಅದನ್ನು ತೊಗೊಂಡು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಪ್ರಾರ್ಥನೆ ಕೂಡ ಹೇಗಿತ್ತು ಅಂತ ತಿಳಿಸಿ, ಕೆಲವೊಂದು ನಮ್ಮ ಮೆಮೊರೀಸ್ಗೆ ಇರಬೇಕು ಅಂತೇಳಿ ನಾನು ಇದೊಂದು ಪುಟ್ಟ ಲಾಗ್ನ ಮಾಡ್ಕೊಂಡಿದ್ದು. ಆ ಮ್ಯಾಜಿಕ್ನು ಕೂಡ ಸ್ಟೂಡೆಂಟ್ಸು ಸಹ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಬಟ್ ನಮಗೆ ಬೋರ್ ಆಗಿಬಿಡುತ್ತೆ ತುಂಬ ಹೊತ್ತು ಕೂತ್ಕೊಳ್ಳೋದಕ್ಕೆ. ಸ್ಟೂಡೆಂಟ್ಸ್ ಆದರೆ ತುಂಬ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತಲ್ಲ, ಕೂತ್ಕೊಳ್ತಾರೆ. ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಹೀಗೆ ಅಲ್ಲಿ ಇಲ್ಲಿ ಹೊರಗಡೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಲ್ಲ ಕೊಲೀಗ್ಸ್ ಎಲ್ಲ ಇದ್ವಲ್ಲ, ತುಂಬ ಚೆನ್ನಾಗಿ ನಮಗೂ ಎಲ್ಲೋ ಹಿಂಗೆ ಅವಾಗವಾಗ ಈ ಥರ ಫಂಕ್ಷನ್ ಮಾಡಿದಾಗ ಎಲ್ಲ ಒಂದು ಕಡೆ ಸೇರಿಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಈ ಮ್ಯಾಜಿಕ್ಕು ನಾನೇನು ತುಂಬ ಎಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ, ಹಾಗೆ ಕೆಲವೊಂದು ಮಾತ್ರ ಹಿಂಗೆ ಮಾಡ್ಕೊಂಡು ಹಾಕಿದ್ದೀನಿ. ನೀವು ಕೂಡ ಇದಾದ ನಂತರ ನೀವು ನೋಡಿ ಎಂಜಾಯ್ ಮಾಡಿ. ಹಾಗೆ ಮೆಜಿಷಿಯನ್ ಈ ಥರ ಮ್ಯಾಜಿಕ್ ಮಾಡ್ತಿರೋದನ್ನ ಫುಲ್ ವಿಡಿಯೋ ಮಾಡಿಕೊಂಡು ನಿಮಗೂ ಸಹ ಇದನ್ನು ತೋರ್ಸೋಕ್ಕೆ ಹೋದರೆ ನಿಮಗೂ ಸಹ ಬೋರ್ ಆಗಿಬಿಡುತ್ತೆ, ವಿಡಿಯೋ ಫುಲ್ ಇದೆ ಆದರೆ ಅಂತೇಳಿ ನಾನು ಸ್ವಲ್ಪ ಮಾಡಿಕೊಂಡೆ. ಫಂಕ್ಷನ್ ಮಾಡಿದ್ದು ಸಹ ನಮ್ಮ ಸರ್ ಅಪಾರ್ಟ್ಮೆಂಟಲ್ಲಿರೋ ಕ್ಲಬ್ ಹೌಸಲ್ಲಿ ಮಾಡಿದ್ದು.
Hi ma'am. ನಿಜ, ನಮ್ಮ ಥರ ಹಿಂಗೆ ಇದ್ಬಿಟ್ಟು ಸರ್ಗೆ ಅಲ್ಲಿ ನೋಡಿ, ಫೋಟೋ ತೆಗಿಯಮ್ಮ ಅಂದ್ರೆ.
ಹಾಂ, ಒಂದು ಬಾಲ್ ಹತ್ತಿಸ್ಕೊಂಡಿದ್ದೀನಿ.
ಅವ್ನು ತಗೊಳ್ತಿದ್ದಾನೆ ಕೆಲಸವೇ ನೋಡ್ತಾವನು.
ಐಶ್ವರ್ಯ, ನೀವು ತಿಂತಾ ಇದ್ರೆ ಅಂದ್ರೆ ಒಬ್ರು ತೋರಿಸ್ತಾ ಇದ್ದೀರಾ?
ಹಾಗೆ ಸ್ನ್ಯಾಕ್ಸು ಸಹ ಇತ್ತು. ನಾವು ಸ್ನ್ಯಾಕ್ಸ್ ತಿಂದಿರಲಿಲ್ಲ. ಹಾಗೆಯೇ ನಮ್ಮ ಕೊಲೀಗ್ಸ್ ಎಲ್ಲ ಸ್ವಲ್ಪ ಜನ ಬಂದು ತಿಂದು ಹೋಗಿದ್ರು. ಅವರು ತಿಂದೋಗಿ ಬಂದಮೇಲೆ ನಾವು ತಿನ್ನೋಕ್ಕೆ ಅಂತೇಳಿ ಬಂದ್ವಿ. ಅಟ್ ಎ ಟೈಮ್ ಎಲ್ಲ ಬಂದರೆ ಚೆನ್ನಾಗಿರಲ್ಲ ಫಂಕ್ಷನ್ ಟೈಮಲ್ಲಿ ಅಂತೇಳ್ಬಿಟ್ಟು ಎಲ್ಲ ತಿಂದ್ಬಿಟ್ಟು ಹಂಗೆ ಕಾಮಿಡಿಯಾಗಿ ಮಾತಾಡ್ಕೊಂಡು ಕುಳಿತಿದ್ವಿ. ಅದಾದ ನಂತರ ಫೋಟೋ ಸೆಷನ್ ನಡೀತು. ನಮ್ಮ ಬಾಸ್ ಜೊತೆ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡ್ವಿ. ಫೋಟೋ ಸೆಷನ್ ಎಲ್ಲ ಅದಾದಮೇಲೆ ಫಂಕ್ಷನ್ ಗೇಮ್ಸ್ ಎಲ್ಲ ಇತ್ತು. ಗೇಮ್ಸ್ ಎಲ್ಲ ಅದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎಲ್ಲ 7:30 ಆಯಿತು ಮುಗಿಯೋಷ್ಟ್ರೊಳಗೆ. ಅದಾದ ನಂತರ ಡಿನ್ನರು ಸಹ ಅಲ್ಲೇ ಅರೇಂಜ್ ಮಾಡಿದರು ನಮ್ಮ ಸರ್, ಅಂದರೆ ಕ್ಲಬ್ ಹೌಸಲ್ಲಿ ಅರೇಂಜ್ ಮಾಡಿದರು. ಅದು ಸಹ ತುಂಬ ಸಿಂಪಲಾಗಿ ಚೆನ್ನಾಗಿತ್ತು.
ಸುಮತಿ ಮ್ಯಾಮ್, ಇಲ್ಲಿ ನೋಡಿ ಮ್ಯಾಮ್. ಚವಿ, ಮಾಹಿ.
ನಾವೆಲ್ಲಿ ನೋಡ್ಬೇಕು? ಅದೇ.
ನೋಡಿ, ಇರಿ ಇರಿ. ಹಾರಿಕಾ, ನೇತ್ರಿ ಮ್ಯಾಮ್, ಇಲ್ಲಿ ನೋಡಿ.
ಏನೇನು?
ಶ್ವೇತಾ, ಐಶ್ವರ್ಯ.
ಐಸು, ಏ ಐಸು, ಡಾರ್ಲಿಂಗ್, ಡಾರ್ಲಿಂಗ್, ಎತ್ತಮ್ಮ ತಲೆ. ಹುಡುಗಿಗೆ ತೋರ್ಸಲ್ಲ, ನೋಡಮ್ಮ. ಲತ್ತು, ರಸಿಕಮ್ಮ.
Hey guys, I joked, huh, about please, like in a joke, I mean to say, like friends, I
ಹಾಗೆ ನೋಡಿ, ಚಪಾತಿ, ಪನ್ನೀರ್ ಗ್ರೇವಿ, ವಡೆ ಮತ್ತು ಪಾಯಸ, ಹಾಗೆ ರಾಯ್ತ, ಪಲಾವ್ ಇಷ್ಟು ಮಾಡಿಸಿದ್ರು. ಚೆನ್ನಾಗಿತ್ತು. ಅದಾದ ನಂತರ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಮೆಟ್ರೋ ಸ್ಟೇಷನ್ವರೆಗೂ ಹೋಗ್ತಾ ಇದ್ವಿ. ತುಂಬ ಹತ್ರನೇ ಇತ್ತು ಅಪಾರ್ಟ್ಮೆಂಟ್ ಮೆಟ್ರೋ ಸ್ಟೇಷನ್. ಹೋದ್ವಿ. ಎಲ್ಲ ಮೆಟ್ರೋದಲ್ಲಿ ಎಲ್ಲ ಹೋದ್ವಿ. ಫ್ರೆಂಡ್ ಗಾಡೀಲಿ ಹೋದರು, ಟೂ ವೀಲರಲ್ಲಿ, ಮೆಟ್ರೋದಲ್ಲಿ ಹೋದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you, thank you for watching. Bye.